ಗೈಸ್, ಇವತ್ತು ಮನೀಷಾ ಅವ್ರದ್ದು ಗೃಹ ಪ್ರವೇಶ ಅಂತ ಹೇಳಿದ್ನಲ್ಲ, ನಾನು ಮನೆಗೆ ಬಂದ್ಬಿಟ್ಟು ಅವಳನ್ನ ರೆಡಿ ಮಾಡಿಬಿಟ್ಟು, ಆ್ಯಂಡ್ ನಮ್ಮ ಶುಕಿನೂ ಕೂಡ ನಮ್ಮ ಜೊತೆ ಬರ್ತಾ ಇದ್ದಾಳೆ. ಫುಲ್ ರೆಡಿ ಆಗ್ಬಿಟ್ಟು ನೋಡು ನಾನು ಹೆಂಗಿದ್ದೀನಿ ಅಂತ ಹೇಳ್ತಾಳೆ ಗೈಸ್ ಆಂಟಿಗೆ ಇವಳು. ತಿರ್ಗಂಗೆ
ಮಾತಾಡಲ್ಲ ಅವಳು.
After long time.
ಚೆನ್ನಾಗೈತೆ ಮನೀಷಾ.
ಇಲ್ಲಿ ನಿಂತ್ಕೊಂಡೆ. ಸೊ ನೋಡಿ, ಸಿಸ್ಟರ್ಸ್ ಇದ್ರೆ ಈ ತರ ಎಲ್ಲ ಮಾಡ್ಕೊಡ್ತಾರೆ ಗೈಸ್. ನೋಡಿ, ಆ ತರ ಗಲೀಜು ಮಾಡ್ತಾರೆ ಗೈಸ್. ಈ ತರ ಈ ತರ.
ಅದು ನಿಮ್ಮಮ್ಮ ಮಾಡಿರೋದು ಹೋಗಲ್ಲ.
ನೀರ್ ಕುಡಿಬೇಕು.
ಇದು ನೀರು ಆನ್ ಮಾಡು.
ಡೆಡ್ಲಿ ನಾನೇ ಮಾಡಿದ್ದೆಲ್ಲ ಹಿಂಗೆ. Hello guys, welcome back to my YouTube channel. So ಇವತ್ತಿನ ಈ ವಿಡಿಯೋ ಬಂದ್ಬಿಟ್ಟು ಮನೀಷಾ ಅವ್ರ ಮನೆ ಗೃಹ ಪ್ರವೇಶ. ಸೊ I am your ತೋರಿಸ್ತೀನಿ ಮನೀಷಾ. ಕ್ರೀಮ್ ಎಲ್ಲ ಮಾಡ್ಬಿಟ್ಟು ಕುಣಿಸಿದ್ದೀನಿ. ಎಲ್ಲ ಇಲ್ಲಿ ಇಟ್ಕೊಂಡಿದ್ದಾಳೆ. ಗೈಸ್, ಇವತ್ತು ಮನೀಷಾ ಅವ್ರದ್ದು ಗೃಹ ಪ್ರವೇಶ ಅಂತ ಹೇಳಿದ್ನಲ್ಲ, ನಾನು ಮನೆಗೆ ಬಂದ್ಬಿಟ್ಟು ಅವಳನ್ನ ರೆಡಿ ಮಾಡಿಬಿಟ್ಟು, ಆ್ಯಂಡ್ ನಮ್ಮ ಶುಕಿನೂ ಕೂಡ ನಮ್ಮ ಜೊತೆ ಬರ್ತಾ ಇದ್ದಾಳೆ ಗೈಸ್. ಏನು ರೆಡಿ ಆಗೋಳು ನೋಡಿ. ಹಿಂದಕ್ಕೆ ಹೋಗೊಂಚೂರು ತಿರ್ಗು. ಹಾಂ, ತಿರ್ಗು, ರೌಂಡ್ ಹಾಕೊಂದು. ಓಹೋ. ಅವ್ರ ಅಪ್ಪ ಕೈಯಲ್ಲಿ ಬಟ್ಟೆ ತರ್ಸ್ಬಿಟ್ಟು ಹಾಕೊಂಡೋಳೆ ಗೈಸ್. ಗಾಡಿ ಬರ್ತೈತಿ, ಈ ಸೈಡ್ ಬಾ. ಏ, ನಿನ್ ಬಾಯಿ ಮುಚ್ಕೊಂಡ್ ಬಾ. ಇವಳ್ದು ಏನೇನೋ ಗೈಸ್. ನಮ್ಮ ಮಮ್ಮಿ ಕೂಡ ಬರ್ತಾ ಇದ್ದಾರೆ, ನಮ್ಮ ಮಾವನು ಕರ್ಕೊಂಡು ಹೋಗೋಕೆ ಬರ್ತಾ ಇದ್ದಾರೆ. ಸೊ let's go. ಇರ್ಲಿ ಬಿಡೆ. ಸೊ ಎಲ್ಲ ರೆಡಿ ಆಗಿದ್ದೀವಿ.
ಇದು ಹಾಕೊಂಡು ಹೋಗನು.
ಬೇಡ ಬಿಡ್ರಿ ಆಂಟಿ.
ಚೆನ್ನಾಗ ಕೊಡು ಸಣ್ಣಮ್ಮ, ಚೆನ್ನಾಗಿಲ್ಲ ಪಾಪ ಮಗು.
ಫುಲ್ ರೆಡಿ ಆಗ್ಬಿಟ್ಟು ನೋಡು ನಾನು ಹೆಂಗಿದ್ದೀನಿ ಅಂತ ಹೇಳ್ತಾಳೆ ಗೈಸ್ ಆಂಟಿಗೆ ಇವಳು. ತಿರ್ಗಂಗೆ ಚಪ್ಪಲಿ ಎಲ್ಲ ಮ್ಯಾಚು ಗೈಸ್. ನಾವು, ನಮ್ಮ ಮಮ್ಮಿ, ನಾನು ಎಲ್ಲರೂ ಮ್ಯಾಚು. ನಾನು ಸಿಂಪಲ್ ಆಗಿರೋದೇ ಹಾಕೊಂಡೆ, ಯಾವಾಗಲೂ ಹಾಕ್ಕೊಳೋದೆ.
ಗುಡ್ಸೋಕ್ಷಣ ನೀನು.
ಸೊ ಎಲ್ಲ ಪಿಂಕ್ ಪಿಂಕ್ ಪಿಂಕ್.
ಇವನು ಏನ್ ಮಾಡ್ತಾವನೆ ಅವನ?
ತಣ್ಣಗೈತಕ್ಕ. ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ, ಅಷ್ಟೇ ನಂಗೆ ಗೊತ್ತಿರೋದು.
ನೋಡ್ದಾ ಚಿನ್ನಿ, ಬಾಯ್ ಮಾಡು. ಬಾಯ್. ನಾವು ಚಿಕ್ಕವರವಾಗ ಹಂಗೆ ಮಾಡ್ತಾ ಇದೀವಿ. ಬಾಯ್. ಬಂತು ಕಾರ್, ಬಾ ಕಾರ್ ಬಂತು, ಹೋಗ್ತೀವಿ. Let's go. 4 ಜನ ಹೋಗ್ತಾ ಇದ್ದೀವಿ.
ನಡಿ.
ಅದೇ ಕಟ್ಟಾಗಿದ್ದೆ ಇದೆಯಾ?
3 ಗಂಟೆ ಆಯ್ತು.
ಕಂಗ್ರಾಟ್ಸ್ ಹೇಳು ಅಕ್ಕಗೆ. ಕಂಗ್ರಾಟ್ಸ್. ಶೇಕ್ ಮಾಡು. ಅವಳು ಔಟ್ ಸೈಡ್ ಹೋದ್ರೆ ಹಂಗೆ.
ಮಾತಾಡಲ್ಲ ಅವಳು.
After long time.
ಚೆನ್ನಾಗೈತೆ ಮನುಷ್ಯ.
Monisha ಅಲ್ಲ, ಮನೀಷಾ.
ಎರಡು ಏನೋ ಒಂದು.
ಏನೋ ಒಂದು ಆಂಟಿ ಯಾವಾಗಲೂ ಹಂಗೆ. ಅಲ್ಲ ಇಲ್ಲ ಚಿನ್ನಿ.
ಎರಡು ಡಬಲ್ ಬೆಡ್ರೂಮ್ ಅಲ್ಲ.
ಸೊ ದೇವ್ರ ಮನೆ ಕಿಚನ್. ಏನೋ ಹೋಗ್ಬಿಟ್ಟವಳು ನೋಡಿ ಗೈಸ್ ಶುಕಿ.
ಬರ್ತಾಳೆ.
ಹೋಗ ಅಕ್ಕ ಹತ್ರ
ಬರ್ತಾಳೆ.
ಹೋಗ್. ದೇವ್ರ ಮನೆ
ಒಂದು ಶುಕಿ.
ಹಿಡ್ಕೊಂಡೆ.
ನಿದ್ದೆ ಮಾಡಿದ್ಲಾ?
ಇಲ್ಲ ವಾಣಿ, ಇದಕ್ಕಂತಾನೆ ಅವ್ರ ಅಪ್ಪ ಕೈಯಾಗ ಬಟ್ಟೆ ತರಿಸಿ ಹಾಕ್ಸ್ಕೊಂಡ್ಲು. ಜಾಸ್ತಿ ಸ್ಟೈಲ್ ಅವಳು. ಶೈನಿಂಗ್ ಬೇಕು ಶೈನಿಂಗ್ ಬೇಕು ಅಂದ್ಬಿಟ್ಟು ಕಣ್ಮೇಲೆ ಎಲ್ಲ ಹಾಕ್ಸ್ಕೊಂಡವಳು.
ನಿನ್ನ ಹತ್ರ ಬರ್ತಾರೆ.
ಕಮ್
ದೀಪ್ತಿ.
ಇಸ್ಕೊಂಡೆ ಇಸ್ಕೊಂಡೆ.
ಶುಕಿ ಬಾ, ನಾನು ತಗೋ ಸ್ವೀಟ್.
ನಾನೇ ಕೊಡ್ತೀನಿ ಬಿಡಿ, ಅವಳು ತಿನ್ನಕ್ಕೆ ಬರಲ್ಲ.
ಕೆಳಗಡೆ.
నువ్వు దాంట్లో పెడతావుగా. ಹೋಗ್ತಾ ಇದ್ದೆ. ಇರ್ಲಿ, ಪರವಾಗಿಲ್ಲ ಬಿಡು ಮನುಷ್ಯ ಎಲ್ಲಿದ್ದಾರೆ?
ಶುಕಿ, ದೀಪ್ತಿ ನೀನ್ ತಿಂದ ಅಮ್ಮ ದೀಪ್ತಿ
ಹ್ಞೂ
ಕವರ್ ಕವರ್.
ಸಾಕು, ದೀಪ್ತಿ ಕೊಟ್ಟಿದ್ದೀರಲ್ಲ.
ಇಲ್ಲಿ ಹ್ಞೂ ನಿಂತ್ಕೊಂಡೆ. ಹಂಗೆ ಟರ್ನ್ ಆಗಿ ಒಂಚೂರು. ಹ್ಞೂ
ಸೈಡು.
ಇವಳು ಸಿಂಪಲ್ ಆಗಿ ಗೈಸ್ ಯಾವಾಗೂ ರೆಡಿ ಆಗೋದು.
ಮನೆ ತಿನ್ನರು. ಹಲೋ, ನಾಳೆ ಬರ್ಬೇಕು.
ಅದು ಕೋಲ್ಡ್ ಇರಿಟೇಷನ್ ಆಗ್ತೈತೆ ನಂಗೂ. Okay guys, bye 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 bye.
bye. Full rest ಮಾಡು. ಏ, ಊಟ ತಿನ್ಬಿಟ್ಟು ಹೋಗಿ.
ಹ್ಞೂ ಹ್ಞೂ ನಂಗಂತೂ ಊಟ ಬೇಡ, ನಮ್ಮ ಮಮ್ಮಿಯವ್ರು ತಿಂತಾರೇನೋ ತಿನ್ನಿ.
ಬರ್ತೀನಿ.
ಹ್ಞೂ ನಾನು ಯಾವುದೋ ಒಂದು ಮಾಸಿಕ್ಕೆ ಇಲ್ಲ ಬಟ್ಟೆ, ಇದಕ್ಕೆ ಇದೇ ಹಾಕೊಂಬಂದೆ. ಗೈಸ್, ಇದು ನೆಕ್ಸ್ಟ್ ಡೇ ವ್ಲಾಗು. ಇಲ್ಲಿ ತಾಟಿನಿಂಗ್ ತಿನ್ನೋಣ ಅಂತ ಬಂದ್ರೆ ಈ ಅಂಕಲು ನಮ್ಮ ಮಾಮ 30 ರೂಪಾಯಿ ಹೇಳ್ಬಿಟ್ಟು ನಾನು ನೋಡ್ಬಿಟ್ಟು 40 ರೂಪಾಯಿ ಹೇಳ್ತಾರೆ ಗೈಸ್. ಹುಳಾರ ಡುಮ್ಗೋಳೆ ಕೊಡ್ತಾರೆ.
ತಗೋಣ, ನಮ್ಮ ಮಮ್ಮಿಗೂ ಇಷ್ಟ, ಹಂಗಾಗಿ ತಗೊಳೋಣ ಅಂದ್ಬಿಟ್ಟು. ಸೊ ಈ ಅಂಕಲ್ಗೆ ಒಂದು ಆರ್ಡ್ರ್ ಹೇಳ್ಬೇಕು, ಮುಖ ನೋಡಿ ಮೊಳ ಹಾಕಬೇಡ ಅಂತ ತಾನೇ. ಈ ಅಂಕಲ್ ಮುಖ ನೋಡಿ ಮೊಳ ಹಾಕಬೇಡ ಅಂತ ಹೇಳಿ ಕೆಂಪು.
ಓಕೆ, ಹಾಂ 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 ಹಾಂ, ಚೆನ್ನಾಗಿದೆ. ನೀವು?
ಎಸ್, ಲೊಕೇಶನ್ ಇದ್ದಿದ್ದು ಇವತ್ತು ಇಲ್ಲಿ. ನಮ್ಮ ಅಕ್ಕ ನೋಡಿ ಚಿಲ್ ಮಾಡ್ತಾ ಇದ್ದಾಳೆ, ಚಿಲ್. ನಾನು ಮದ್ವೆಗೆ ಇಲ್ಲೇ ಗೈಸ್ ಫೋಟೋಶೂಟ್ ಮಾಡಿಸ್ಕೊಳೋದು. ಚೆನ್ನಾಗೈತಲ್ಲ ಪ್ಲೇಸು. ನಾನಿಲ್ಲಿ ಬರ್ತೀನಿ ರಾಣಿ ನಿನ್ನ ಕೈ ಹಿಡ್ದು ಅಂತ, ಚೆನ್ನಾಗಿರುತ್ತೆ.
ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನಾವು ಮನೆಯಲ್ಲೇ ಇಲ್ಲ ಕರೆಕ್ಟಾಗಿ ವ್ಲಾಗ್ಸ್ ಎಲ್ಲ ಮಾಡೋದಕ್ಕೆ. ಆಚೆ ಹೋಗ್ತೀವಿ, ಮೇಕಪ್ ಮಾಡ್ತೀವಿ, ಬರ್ತೀವಿ, ಟಯರ್ಡ್ ಆಗ್ತೀವಿ, ಮಲ್ಕೊತೀವಿ, ತಿರ್ಗಾ ಬೆಳಗ್ಗೆ ಎದ್ದೊಳ್ತೀವಿ, ಹೋಗ್ತೀವಿ, ಇದೇ ಆಗಿದೆ ಕೆಲಸ. ಹಂಗಾಗಿ ವೀಡಿಯೋಸ್ ಎಲ್ಲ ಮಾಡೋಕೆ ಆಗ್ತಾನೇ ಇಲ್ಲ.
ಮೇಕಪ್ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದ್ವಿ ಗೈಸ್. 6:30ಲ್ಲೇ ಮೇಕಪ್ ಮುಗೀತು. ಕ್ಯಾಬ್ ಸಿಕ್ಕದಕ್ಕೆ ಇಷ್ಟೊತ್ತಾಯ್ತು. ಅಪ್ಪ ಮಳೆ ಅಂದ್ರೆ ಮಳೆ, ಹೆವಿ ಮಳೆ ಗೈಸ್.
ತುಪ್ಪ ಹಾಕ್ಲಾ ಒಂಚೂರು? ಏ, ತುಪ್ಪ ಹಾಕ್ಲಾ ನಾನು ಸ್ವಲ್ಪ?
ತುಪ್ಪ ಬೇಡ, ನಾನು ಹೊಡೆದಾಕ್ಬಿಡ್ತೀನಿ.
ನಂದಿನಿದ್ ಹಾಕ್ತೀನಿ.
ನಿಮಗ್ ಬೇಕಾದ ಇದಕ್ಕೆ ಹಾಕೊಳ್ರಿ. ನನ್ಗೋಸ್ಕರ ರಶ್ಮಿ, ಸೊ ನನ್ಗೋಸ್ಕರ ರಶ್ಮಿ ಟೊಮ್ಯಾಟೊ ಬಾತ್ ಮಾಡಿದಾಳೆ ಗೈಸ್.
ಏ, ಅಂಗಡಿ ಬಿಡಲ್ಲ.
Thank you Rashu. ನೋಡು, ಸೊ ನೋಡಿ ಸಿಸ್ಟರ್ಸ್ ಇದ್ರೆ ಈ ತರ ಎಲ್ಲ ಮಾಡ್ಕೊಡ್ತಾರೆ ಗೈಸ್. ನೋಡಿ ಆ ತರ ಗಲೀಜು ಮಾಡ್ತಾರೆ ಗೈಸ್, ಈ ತರ ಈ ತರ.
ಏ, ಅದು ನಿಮ್ಮಮ್ಮ ಮಾಡಿರೋದು, ಹೋಗಲ್ಲ.
ನೀರ್ ಕುಡಿಬೇಕು ನೋಡಿ ಹೆಂಗೆ ಲೋಕ ಲೋಕ.
ಇದು ನೀರು ಆನ್ ಮಾಡು. ನೀರು ಆನ್ ಮಾಡ್ರಿ.
ಸೊ ಫುಲ್ ಟಯರ್ಡ್ ಗೈಸ್, ಎಷ್ಟು ಟಯರ್ಡ್ ಗೊತ್ತಾ? ರೀಚಿಂಗ್ the goals ಅದಕ್ಕೆ. ಗೈಸ್ ಮಗು ಪಾಪ ನಾವು ಬರೋ ಗಂಟೆ ಎದ್ದಿ ಎದ್ದಿ ಸೊ ನೋಡಿ ಗೈಸ್, ಒಳ್ಳೆ ಚಿಕನ್ ವಿಂಗ್ಸು ಮತ್ತು ಚಟ್ನಿ, ಅದ್ರ ಜೊತೆಗೆ ಆನಿಯನ್ಸು. ಡೆಡ್ಲಿ. ನಾನೇ ಮಾಡಿದ್ದೆಲ್ಲ. ಹಿಂಗೆ ನೋಡೋಕ್ಕೆ ಸಖತ್ತಾಗಿ ಕಾಣಿಸ್ತೈತೆ. ಟೇಸ್ಟ್ ಮಾಡಮ್ಮ.
ನಾನು ತಿನ್ನೋದೆಲ್ಲ ಇಡಬೇಕು, ದೃಷ್ಟಿ ಆಗುತ್ತೆ.
ಬಿಸಿ.